ಮಕ್ಕಳೇ, ನಮ್ಮ ಆಹಾರದ ಬಗ್ಗೆ ಒಂದು ಅಭಿನಯ ಗೀತೆ ಹೇಳ್ಕೊಡ್ತೀನಿ, ಹೇಳ್ತೀರಾ? ನಾನು ಹೇಳಿದ್ಮೇಲೆ ನೀವು ಹೇಳ್ಬೇಕು ಮಕ್ಕಳೇ.
Okay miss.
ರೊಟ್ಟಿ ಅಂಗಡಿ ಕಿಟ್ಟಪ್ಪ,
ರೊಟ್ಟಿ ಅಂಗಡಿ ಕಿಟ್ಟಪ್ಪ,
ನನಗೊಂದು ರೊಟ್ಟಿ ತಟ್ಟಪ್ಪ,
ನನಗೊಂದು ರೊಟ್ಟಿ ತಟ್ಟಪ್ಪ,
ನನಗೊಂದು ರೊಟ್ಟಿ ತಟ್ಟಪ್ಪ,
ನನಗೊಂದು ರೊಟ್ಟಿ ತಟ್ಟಪ್ಪ,
ಪುನಾನೆ ರೊಟ್ಟಿ ಗುಂಡಿಗೆ ಸುಟ್ಟು,
ಪುನಾನೆ ರೊಟ್ಟಿ ಗುಂಡಿಗೆ ಸುಟ್ಟು,
ಪುನಾನೆ ರೊಟ್ಟಿ ಗುಂಡಿಗೆ ಸುಟ್ಟು,
ಪುನಾನೆ ರೊಟ್ಟಿ ಗುಂಡಿಗೆ ಸುಟ್ಟು,
ಬಿಸಿ ಬಿಸಿ ತುಪ್ಪ ಹಾಕಪ್ಪ,
ಬಿಸಿ ಬಿಸಿ ತುಪ್ಪ ಹಾಕಪ್ಪ,
ಬಿಸಿ ಬಿಸಿ ತುಪ್ಪ ಹಾಕಪ್ಪ,
ಬಿಸಿ ಬಿಸಿ ತುಪ್ಪ ಹಾಕಪ್ಪ,
ಬಿದೋಯ್ತು ರೊಟ್ಟಿ ಕಿಟ್ಟಪ್ಪ,
ಬಿದೋಯ್ತು ರೊಟ್ಟಿ ಕಿಟ್ಟಪ್ಪ,
ಬಿದೋಯ್ತು ರೊಟ್ಟಿ ಕಿಟ್ಟಪ್ಪ,
ಬಿದೋಯ್ತು ರೊಟ್ಟಿ ಕಿಟ್ಟಪ್ಪ,
ರೊಟ್ಟಿ ಎಲ್ಲ ಹಸಿ ಹಸಿ ಇಟ್ಟು,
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 ಇದು ನನಗೆ ಬೇಡ ಕಿಟ್ಟಪ್ಪ,
ಇದು ನಂಗ ಬೇಡ ಕಿಟ್ಟಪ್ಪ,
ಇದು ನನಗೆ ಬೇಡ ಕಿಟ್ಟಪ್ಪ,
ಇದು ನಂಗ ಬೇಡ ಕಿಟ್ಟಪ್ಪ,
ಬೇರೆ ರೊಟ್ಟಿ ತಟ್ಟಪ್ಪ,
ಬೇರೆ ರೊಟ್ಟಿ ತಟ್ಟಪ್ಪ,
ಬೇರೆ ರೊಟ್ಟಿ ತಟ್ಟಪ್ಪ,
ಬೇರೆ ರೊಟ್ಟಿ ತಟ್ಟಪ್ಪ,
ರೊಟ್ಟಿ ಅಂಗಡಿ ಕಿಟ್ಟಪ್ಪ.
ರೊಟ್ಟಿ ಅಂಗಡಿ ಕಿಟ್ಟಪ್ಪ.
ಕ್ಲಾಪ್ ಮಾಡಿ.